ಕೇಂದ್ರದ ಬಗೆಗಿನ ಮಾಹಿತಿ ಇತ್ಯಾದಿಗಳಿವೆ. ಬನ್ನಿ, ಶ್ರೀಶೈಲದ ಸಾರಂಗ ಮಠದ ಉತ್ಸವಕ್ಕೆ ಭೇಟಿ ಕೊಡೋಣ.
ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಎಂಬ ನಾಣ್ಣುಡಿಯಂತೆ ಹಿಂದೆ ಕರ್ನಾಟಕಕ್ಕೆ ಸೇರಿದ್ದು ಇಂದು ಆಂಧ್ರಪ್ರದೇಶದಲ್ಲಿರುವ ಶ್ರೀಶೈಲ ಮಲ್ಲಿಕಾರ್ಜುನನ ದೇವಾಲಯ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ದೇವಾಲಯದ ಸುತ್ತಲೂ 4 ಗೋಪುರಗಳಿದ್ದು ಒಳಾಂಗಣದಲ್ಲಿ ನವನಂದಿ ವಿಗ್ರಹಗಳು ಕಂಡುಬರುತ್ತವೆ. ಶಿಲ್ಪಕಲೆಗೆಂದೇ ಮೀಸಲಾಗಿರುವ ಕಂಬಗಳು ಭಕ್ತಾದಿಗಳನ್ನು ಆಹ್ವಾನಿಸುತ್ತವೆ. ಮಲ್ಲಯ್ಯನ ದೇವಳದ ಹಿಂಭಾಗದಲ್ಲಿ ಕಂಡುಬರುವ ಭ್ರಮರಾಂಬ ದೇವಾಲಯ ವಿಶೇಷ ಗೋಪುರವನ್ನು ಹೊಂದಿದೆ. ವೃದ್ಧ ಮಲ್ಲಿಕಾರ್ಜುನ ದೇವಾಲಯ ಇಲ್ಲಿನ ಪ್ರಾಚೀನ ದೇವಾಲಯ. ಆದಿಶಂಕರ ತಪಸ್ಸು ಮಾಡಿರುವನೆಂದು ಪ್ರತೀತಿ ಇರುವ ಈ ಸ್ಥಳ ಹೆಚ್ಚಿನ ಸಂಖ್ಯೆಯ ಭಕ್ತರನ್ನಾಕರ್ಷಿಸಿ ದಣಿದು ಬಂದ ಭಕ್ತರ ದಾಹಕ್ಕೆ ನೀರುಣಿಸುತ್ತದೆ. ವೇದವತಿ, ಘಟಪ್ರಭ, ಬ್ರಹ್ಮಪುತ್ರ, ಕೃಷ್ಣ, ಗೋದಾವರಿ, ತುಂಗೆ ಮತ್ತು ಭದ್ರೆ ಮೊದಲಾದ ಸಪ್ತ ನದಿಗಳ ಸಂಗಮ ಸ್ಥಾನವಾಗಿರುವ ಪಾತಾಳಗಂಗೆ ಕಂಬಿ ಮಲ್ಲಯ್ಯನ ಉತ್ಸವಕ್ಕೆ ದೇಶದೆಲ್ಲೆಡೆಯಿಂದ ಹರಿದು ಬರುವ ಸಹಸ್ರಾರು ಭಕ್ತರ ಸ್ನಾನಾದಿ ಪೂಜೆಗಳಿಗೆ ಅತ್ಯುಪಯುಕ್ತ ತಾಣವಾಗಿದೆ. ಪಾತಾಳಗಂಗೆಯಲ್ಲಿ ಮಿಂದು ಪಾಪವನ್ನು ಕಳೆದುಕೊಂಡು ಭಕ್ತಿ ಪರವಶರಾಗುತ್ತಾರೆ ಇಲ್ಲಿಗೆ ಬರುವ ಜನ. ಶ್ರೀಶೈಲದ ಸಾರಂಗಧರೇಶ್ವರ ಮಠ ಕರ್ನಾಟಕದಿಂದ ಹರಿದು ಬರುವ ಕಂಬಿ ಮಲ್ಲಯ್ಯನ ಮೆರವಣಿಗೆಯ ಅಸಂಖ್ಯ ಭಕ್ತರ ವಸತಿ ತಾಣವೂ ಹೌದು, ಭಕ್ತಿಯ ಗೂಡೂ ಹೌದು.
ಸಾರಂಗಮಠದ ಸಾರು ಮಲ್ಲಿಕಾರ್ಜುನನ ತೇರು ಎಂದು ಜನಜನಿತವಾಗಿರುವ ಸಾರಂಗಮಠ ನಿತ್ಯ ದಾಸೋಹಕ್ಕೆ ಹೆಸರುವಾಸಿಯಾಗಿದೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಜನನಾಯಕರ ಹೆಸರಿನ ವೇದಿಕೆಯಡಿ ಪ್ರತಿ ವರ್ಷ ಇಲ್ಲಿ ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಗುತ್ತದೆ. ಆಂಧ್ರದಲ್ಲಿದ್ದೂ ತನ್ನ ಕನ್ನಡ ಸೇವೆಯ ಕಾಯಕವನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವ ಸಾರಂಗಮಠದ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದದ್ದು.